Soraba ವಿಧಾನಸಭಾ ಕ್ಷೇತ್ರ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರಿಂದ ಸೊರಬ ಕ್ಷೇತ್ರದ ಅಭಿವೃದ್ಧಿಗೆ 168 ಕೋಟಿಗೂ ಹೆಚ್ಚು ಅನುದಾನ. ಕಾಂಗ್ರೆಸ್ ಮುಖಂಡರಿಂದ ಪತ್ರಿಕಾಗೋಷ್ಠಿ. ವಿಶೇಷವಾಗಿ ನಂದಿಬೆಟ್ಟದಲ್ಲಿ ನಡೆದಿರುವ ಸಚಿವ ಸಂಪುಟದಲ್ಲಿ ಶಿಕ್ಷಣ ಸಚಿವರ ಕ್ಷೇತ್ರ ಸೊರಬಕ್ಕೆ 168 ಕೋಟಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನುದಾನವನ್ನು ನೀಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಸೊರಬ ತಾಲೂಕಿನಲ್ಲಿ ಶಾಶ್ವತ ಕುಡಿಯುವ ನೀರು, ಏತ ನೀರಾವರಿ, ರಸ್ತೆ ಕಾಮಗಾರಿಗಳು ಎಲ್ಲವೂ ನಡೆಯುತ್ತದೆ. ಸೊರಬ ತಾಲೂಕಿನ ಮತದಾರರ ಭರವಸೆಯನ್ನ ಮಧು ಬಂಗಾರಪ್ಪನವರು ಅವರ ಅಭಿವೃದ್ಧಿ ಕೆಲಸದಿಂದ ಟೀಕೆ ಮಾಡುವವರಿಗೆ ಉತ್ತರ ನೀಡುತ್ತಾರೆ ಎಂದು ಕಾಂಗ್ರೆಸ್ ಮುಖಂಡರು ಸೊರಬ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಸೊರಬ ವಿಧಾನಸಭಾ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಕಾಣುತ್ತದೆ ಎಂದು ಕ್ಷೇತ್ರದ ಜನತೆಗೆ ಮಾಹಿತಿಯನ್ನ ನೀಡಿದರು.
ಇಡೀ ಸೊರಬ ತಾಲೂಕಿನ ಜನತೆ, ಇಡೀ ರೈತ ಸಮುದಾಯ, ಅದರಲ್ಲೂ ಸೊರಬ ಕ್ಷೇತ್ರ ಬಂಗಾರಪ್ಪನವ್ರ ಕಾಲದಿಂದಲೂ ಕೂಡ ರೈತ ಸಮುದಾಯವನ್ನು ಕಟ್ಕೊಂಡು ಹೋರಾಟ ಮಾಡ್ಕೊಂಡು ರೈತರಿಗೆ ಭೂಮಿ ಕೊಡ್ತಕ್ಕಂಥ, ಬಗರು ಕೊಡ್ತಕ್ಕಂಥ, ನೀರಾವರಿ ಮಾಡ್ತಕ್ಕಂಥ ಹೋರಾಟ ಮೇಲೆ ಬಂದಿರತಕ್ಕಂಥ ಈ ತಾಲೂಕು. ಹಾಗಾಗಿ ಅವರ ಮಗನಾಗಿ ಇಲ್ಲಿಯೂ ಕೂಡ ಸನ್ಮಾನ್ಯ ಬಂಗಾರಪ್ಪನವರ 50 ವರ್ಷದ ರಾಜಕಾರಣದ ವಾರಸುದಾರಿಕೆಯನ್ನು ಪಡೆದ ಮೇಲೆ ಅತ್ಯಂತ ಯಶಸ್ವಿಯಾಗಿ ಕೆಲಸ ಮಾಡಿ ಇಲ್ಲಿಯೂ ಕೂಡ ಕ್ಷೇತ್ರವನ್ನು ಕೂಡ ಅಭಿವೃದ್ಧಿ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ರೈತರ ಸಮುದಾಯವನ್ನು ನಾವು ಏನು ಬಂಗಾರಪ್ಪ ನಂಬಿಕೆಯಿಂದ ಬಂದಿರತಕ್ಕಂಥ ಏನು ರೈತರಿದ್ದಾರೆ ಅವ್ರ ಮೂಲಕ ಅಂಥದ್ದ ರಾಜಕೀಯನ ಮುಂದುವರಿಸಬೇಕು ಅಂತಕ್ಕಂಥ ಯೋಚನೆ ಮಾಡಿದ್ದಾರೆ. ಹಾಗಾಗಿ ಮೊನ್ನೆ karnataka ಸರ್ಕಾರದ ಸಂಪುಟದ ಸಭೆ ನಂದಿ ಬೆಟ್ಟದಲ್ಲಿ ನಡೀತು, ವಿಶೇಷ ಸಂಪುಟ ಸಭೆ. ಆ ಸಭೆಯಲ್ಲಿ ಭಾಳ ದಿನದ ಕನಸು ಬಂಗಾರಪ್ಪನವರು ಕನಸು ಕಂಡಿದ್ರು. ಗುಡಿವಿಯಲ್ಲಿ ಏತ ನೀರಾವರಿ ಆಗಬೇಕು, ಎಡಗಪ್ಪದಲ್ಲಿ ಏತ ನೀರಾವರಿ ಆಗಬೇಕು, ದಂಡಾವತಿ ಮತ್ತು ವರದದಲ್ಲಿ ಏನು ನದಿಗಳು ಈ ತಾಲೂಕಿನಲ್ಲಿ ಪ್ರಮುಖವಾಗಿ ಹರಿತವೆ ಅದಕ್ಕೆ ಅಡ್ಡಲಾಗಿ ಬ್ಯಾರೇಜ್ ಕಟ್ಟಿ ರೈತರಿಗೆ ನೀರು ಕೊಡ್ತಕ್ಕಂಥ ಏನು ಯೋಜನೆಯನ್ನು ಮಾಡಿದರು ಅವೆಲ್ಲವೂ ಕೂಡ ಸಾಕಾರ ಆಗ್ತಕ್ಕಂಥ ಕೆಲಸ ಆಗಿದೆ. ಮೊನ್ನೆ ಏನು ಹಿಂದಿನ ಬೋರ್ಡ್ ಮಂಡಳಿಯಲ್ಲಿ ಮಂಜೂರಾತಿ ಆಗಿರ್ತಕ್ಕಂಥ ಈ ಅನುದಾನಗಳು ಗುಡಿವಿಗೆ ನೀರು ತುಂಬಿಸ್ತಕ್ಕಂಥ ಯೋಜನೆ 75 ಕೋಟಿ, ಹಾಗೆಯೇ 35 ಕೋಟಿ ರೂಪಾಯಿಯನ್ನು ಎಡಗೊಪ್ಪದಲ್ಲಿ ದಂಡಾವತಿ ನದಿಗೆ ಅಡ್ಡಲಾಗಿ ಕಟ್ಟಿ 38 ಕೋಟಿ ರೂಪಾಯಿಗಳನ್ನು ಅಡ್ಡಲಾಗಿ ಕಟ್ಟಿ ಅಲ್ಲಿ 15 ಕೆರೆಗಳಿಗೆ ನೀರು ತುಂಬತಕ್ಕಂಥ ಕೆರೆ ಯೋಜನೆ.
38.
ಹಾಗೆಯೇ ವರದಾ ಮತ್ತು ದಂಡಾವತಿ ನದಿಗೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲೆಲ್ಲಿ ಬ್ಯಾರೇಜ್ಗಳನ್ನು ನಿರ್ಮಾಣ ಮಾಡ್ತಕ್ಕಂಥ ಸುಮಾರು 55 ಕೋಟಿ ರೂಪಾಯಿಗಳನ್ನು ಸರ್ಕಾರ ಮಂಜೂರಾತಿ ಮಾಡಿ ಮೊನ್ನೆ ಆಡಳಿತಾತ್ಮಕ ಮಂಜೂರಾತಿಯನ್ನು ಮೊನ್ನೆ ನಡೆದಿರ್ತಕ್ಕಂಥ ಸಂಪುಟ ಸಭೆಯಲ್ಲಿ ಮಾಡಿದೆ.
55.
ಹಾಗಾಗಿ ಈಗ ಅತ್ಯಂತ ಮುತುವರ್ಜಿ ವಹಿಸಿರ್ತಕ್ಕಂಥ ಸನ್ಮಾನ್ಯ ಮಧು ಬಂಗಾರಪ್ಪನವರಿಗೆ ಇಡೀ ಸೊರಬ ತಾಲೂಕಿನ ಜನತೆಯ ಪರವಾಗಿ, ನಮ್ಮ ಪಕ್ಷದ ಪರವಾಗಿ, ಹಾಗೆಯೇ ಇಡೀ ರೈತ ಸಮುದಾಯ ಪರವಾಗಿ ಅವರಿಗೆ ಗೌರವವನ್ನು, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
Vijayagowdi, News12 Kannada, Soraba.
TV 12 Kannada, ಇದು ಕನ್ನಡಿಗರ ಧ್ವನಿ.